ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು Om Prakash Nayak. ಈಗ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಮೆಂಟ್ ನಡೀತಾ ಇರೋದು ನಿಮಗೆಲ್ಲ ಗೊತ್ತು. ಇದೇ ತಿಂಗಳ ಎರಡನೇ ತಾರೀಕಿಂದ ಈ ಒಂದು ವಿಶ್ವಕಪ್ ಆಯೋಜನೆ ಶುರುವಾಗಿತ್ತು. ಅಮೇರಿಕಾ ಮತ್ತು ವೆಸ್ಟ್ ಇಂಡೀಸ್ ಈ ಒಂದು ಟೂರ್ನಿಮೆಂಟ್ನ ನಡೆಸ್ತಾ ಇದ್ದಾವೆ. ಅಮೇರಿಕಾ ಪ್ರಥಮ ಬಾರಿಗೆ ಈ ಒಂದು ಟಿ ಟ್ವೆಂಟಿ ಆಟದಲ್ಲಿ ಎಂಟ್ರಾಗಿದೆ. ಈ ಅಮೇರಿಕಾದಲ್ಲಿ ಆ್ಯಕ್ಚುಲಿ ಅಲ್ಲಿ ಒಂದು ಕ್ರಿಕೆಟ್ ಸಂಪ್ರದಾಯ ಇಲ್ಲ. ಅಲ್ಲೇನಿದ್ರು ಫುಟ್ಬಾಲ್ ಮತ್ತು ರಗ್ಬಿ ಈ ಥರ ಆಟಗಳಲ್ಲಿ ಫೇಮಸ್ಸು. ಆದರೂ ಅಮೇರಿಕಾ ಈಗ ಕ್ರಿಕೆಟ್ ಲೋಕಕ್ಕೆ ಎಂಟ್ರಿ ಕೊಡೋದ್ರ ಮೂಲಕ ಇಲ್ಲಿ ಒಂದು ತನ್ನ ಒಂದು ಛಾಪನ್ನು ಮೂಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಹಾಗಾಗಿನೇ ಇದು ಅಲ್ಲಿ ಒಂದು ಆತಿಥ್ಯ ವಹಿಸಿರೋದು. ಇಲ್ಲಿ ಒಂದು ಅಂದರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಬರೀ ಎರಡರಿಂದ ಮೂರು ತಿಂಗಳಲ್ಲಿ ಸ್ಟೇಡಿಯಂಗಳನ್ನೇ ಕಟ್ಬಿಟ್ಟಿದ್ದಾರೆ. ಆ ಥರ ಒಂದು ಅದ್ಭುತವಾದ ಒಂದು ಕೆಲಸವನ್ನು ಅಮೇರಿಕಾ ಮಾಡಿದೆ. ಇಲ್ಲಿ ಕ್ರಿಕೆಟ್ ವಿಷಯಕ್ಕೆ ಬರೋದಾದರೆ, ಈಗಾಗಲೇ ನಾಲ್ಕು ಗುಂಪುಗಳನ್ನ ಇಲ್ಲಿ ಮಾಡಲಾಗಿತ್ತು. ಒಂದೊಂದು ಗುಂಪಲ್ಲಿ ಐದೈದು ಟೀಮ್ ಇದ್ದು, ಪ್ರತಿ ಟೀಮಲ್ಲೂ ಎರಡು ಬಲಿಷ್ಠವಾದ ತಂಡಗಳು ಮತ್ತು ಮೂರು ಅಂದರೆ ಇನ್ನೂ ಎಂಟ್ರಾಗ್ತಿರೋ ಅಂದರೆ ಕ್ರಿಕೆಟ್ ಶಿಶು ಅಂತ ಹೇಳ್ತಿರುವಂಥ ಸಣ್ಣ ತಂಡಗಳನ್ನ ಹಾಕಿದರು. ಹಾಗಾಗಿ ಈ ನಾಲ್ಕು ಒಂದು ಗುಂಪುಗಳಲ್ಲೂ ಯಾವುದೆರಡು ಬಲಿಷ್ಠ ತಂಡ ಇದ್ದಾವೆ ಅವೇ ನೆಕ್ಸ್ಟ್ ಕ್ವಾರ್ಟರ್ ಫೈನಲ್ ಬರುತ್ತೆ ಅಂತ ಎಲ್ಲರ ಲೆಕ್ಕಾಚಾರ ಇತ್ತು. ಅಂದರೆ ಈಗ ಉದಾಹರಣೆಗೆ ನಮ್ಮ ಎ ಗುಂಪು ತಗೊಂಡ್ರೆ ಅಲ್ಲಿ ಭಾರತ ಮತ್ತು ಪಾಕಿಸ್ತಾನ ತುಂಬ ಬಲಿಷ್ಠ ತಂಡ, ಉಳಿದಂತೆ ಅಮೇರಿಕಾ ಮತ್ತು ಕೆನಡಾ ಈ ಥರ ಅವು ಆ ಟೀಮ್ಗಳು ಅಂಥ ಕ್ರಿಕೆಟ್ನಲ್ಲಿ ಹೆಸರು ಮಾಡಿಲ್ಲ. ಹಾಗಾಗಿ ಅವು ಕ್ರಿಕೆಟ್ ಶಿಶು ಅಂತ ಕರೆಸ್ಕೊಳ್ತಾಯಿದ್ವು, ಅವು ಸೋಲೋದು ಡೆಫಿನೆಟು ಅಂತ ಆ ಒಂದು ರೀತಿ ಇತ್ತು. ಆದರೆ ಈಗ ಇದೊಂದೇ ಗುಂಪಲ್ಲ, ಇನ್ನುಳಿದ ಬೇರೆ ಇನ್ನೂ ಮೂರು ಗುಂಪುಗಳಲ್ಲೂ ಸಹ ಏನು ಈ ರಿಸಲ್ಟ್ ಬಂದಿದೆ, ಇದುವರೆಗಿನ ಒಂದು ಗುಂಪು ಪಂದ್ಯಗಳ ರಿಸಲ್ಟು ಎಲ್ಲ ತಿರುಮುರು ಆಗ್ಬಿಟ್ಟಿದೆ. ಅಂದರೆ ಸೋಲೋ ತಂಡಗಳು ಗೆದ್ದಿದ್ದಾವೆ, ಗೆಲ್ಲೋ ಫೇವ್ರೇಟ್ ತಂಡಗಳು ಸೋತು ಇದು ಟೂರ್ನಿಯಿಂದಲೇ ಔಟ್ ಆಗಿದ್ದಾವೆ. ಈಗ ನೋಡಿ, ನಮ್ಮ ಒಂದು ಎ ಗುಂಪಿನ ಒಂದು ತಂಡನ ತೊಗೊಂಡ್ರೆ ಭಾರತ ಮೂರು ಪಂದ್ಯಗಳನ್ನ ಗೆದ್ದು, ಅಂದರೆ ಇದು ಫೇವ್ರೇಟ್ ತಂಡ ಇಲ್ಲಿ, ಇದು ಕ್ವಾರ್ಟರ್ ಫೈನಲ್ಗೆ ಬಂದ್ಬಿಡ್ತು. ಆದರೆ ಇನ್ನುಳಿದ ಏನು ಪಾಕಿಸ್ತಾನ ಇತ್ತು ಇಲ್ಲಿ ಬಲಿಷ್ಠ ತಂಡ, ಅದು ಈಗಾಗಲೇ ಆಲ್ಮೋಸ್ಟ್ ಔಟ್ ಆಗಿಬಿಟ್ಟಿದೆ ಎರಡು ಸೋಲಿನ ಮೂಲಕ. ಅಂದರೆ ಇಲ್ಲಿ ಯಾವುದು ಏನು ಹೇಳೋಕ್ಕಾಗಲ್ಲ ಅಂತ. ಅದೇ ಅಮೇರಿಕಾ ಫಸ್ಟ್ ಟೈಮ್ ಆಡ್ತಾಯಿದ್ರು, ಅದು ಈಗ ಆಡಿರೋ ಮ್ಯಾಚಲ್ಲಿ ಎರಡು ಮ್ಯಾಚ್ ಗೆದ್ದು ನಾಲ್ಕು ಪಾಯಿಂಟ್ ತೊಗೊಂಡು ಸೆ ಅಂದರೆ ಕ್ವಾರ್ಟರ್ ಫೈನಲ್ ತಲುಪೋ ಎಲ್ಲ ಸಾಧ್ಯತೆಯೂ ಅದಕ್ಕಿದ್ದಾವೆ. ಈ ಸಾಧ್ಯತೆಯನ್ನು ಪಾಕಿಸ್ತಾನದ ಮುಂದಿನ ಏನೊಂದು ಮ್ಯಾಚ್ ಇದೆ, ಅದು ರನ್ ರೇಟ್ ಜೊತೆಗೆ ಗೆದ್ದರೆ ಮಾತ್ರ ಪಾಕಿಸ್ತಾನಕ್ಕೆ ಚಾನ್ಸ್ ಇದೆ. ಆದರೆ ಆ ಒಂದು ಸಾಧ್ಯತೆ ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ನಾವು ಬಿ ತಂಡವನ್ನು ತೊಗೊಂಡ್ರೆ ಅಲ್ಲಿ ಆಸ್ಟ್ರೇಲಿಯಾ ನಮ್ಮ ಥರನೇ ಕ್ವಾರ್ಟರ್ ಫೈನಲ್ ತಲುಪಿಬಿಟ್ಟಿದೆ. ಆರು ಆಡಿರೋ ಮೂರು ಪಂದ್ಯಗಳದ್ದು ಆರು ಪಾಯಿಂಟ್ ತೊಗೊಂಡೋದು ಕ್ವಾರ್ಟರ್ ಫೈನಲ್ ತಲುಪಿದೆ. ಅಲ್ಲಿ ಇನ್ನೊಂದು ತಂಡ ಯಾವುದು ಅಂತಂದರೆ ಸ್ಕಾಟ್ಲ್ಯಾಂಡ್. ಅಂದರೆ ಅನಿರೀಕ್ಷಿತ ಫಲಿತಾಂಶದ ಮೂಲಕ ಸ್ಕಾಟ್ಲ್ಯಾಂಡ್ ಅಂತ ಒಂದು ಕ್ರಿಕೆಟ್ನಲ್ಲಿ ಹೇಳ್ಕೊಳ್ಳುವಂಥ ತಂಡ ಏನಲ್ಲ, ಬಲಿಷ್ಠ ತಂಡ ಅಲ್ಲ. ಆದರೆ ಇಲ್ಲಿ ಈ ಒಂದು ಬಿ ತಂಡದಲ್ಲಿದ್ದ ಇಂಗ್ಲೆಂಡ್ ಅಂದರೆ ಅತ್ಯಂತ ಬಲಿಷ್ಠ ತಂಡ ಇಂಗ್ಲೆಂಡ್. ಯಾಕಂದರೆ ಕ್ರಿಕೆಟ್ನ ಜಗತ್ತಿಗೆ ಪರಿಚಯ ಮಾಡಿದ ಒಂದು ಟೀಮೇ ಇಂಗ್ಲೆಂಡ್ ಅಂತ ಹೇಳ್ಬೋದು. ಅಂದರೆ ಅಂಥ ಇಂಗ್ಲೆಂಡ್ ತಂಡ ಇವತ್ತು ಟೂರ್ನಿಮೆಂಟಿಂದ ಔಟ್ ಆಗುವಂಥ ಸ್ಥಿತಿಯಲ್ಲಿದೆ. ಇಲ್ಲಿ ಸ್ಕಾಟ್ಲ್ಯಾಂಡ್ ಐದು ಮ ಐದು ಅಂಕ ತಗೊಳ್ಳೋದ್ರ ಜೊತೆಗೆ ಅದು ಆಲ್ಮೋಸ್ಟ್ ಕ್ವಾರ್ಟರ್ ಫೈನಲ್ ತಲುಪುವ ಒಂದು ಎಲ್ಲ ಸಾಧ್ಯತೆಗಳು ಇದ್ದಾವೆ. ಇನ್ನು ಸಿ ಒಂದು ಗುಂಪನ್ನು ತೊಗೊಂಡ್ರೆ ಇಲ್ಲಿ ವೆಸ್ಟ್ ಇಂಡೀಸ್ ಆಡಿರೋ ಮೂರು ಪಂದ್ಯಗಳ ಪಂದ್ಯಗಳು ಗೆದ್ದು ಆರು ಪಾಯಿಂಟ್ ತೊಗೊಂಡು ಕ್ವಾರ್ಟರ್ ಫೈನಲ್ ತಲುಪಿದೆ. ಇಲ್ಲಿ ಇನ್ನೊಂದು ತಂಡ ಯಾವ್ದು ತಲುಪಿದೆ ಅಂತಂದರೆ ಅಫ್ಘಾನಿಸ್ತಾನ್. ಇಲ್ಲಿನೂ ಅಷ್ಟೇ. ಇಲ್ಲಿ ನೋಡಿ, ಈ ಸಿ ತಂಡದಲ್ಲಿ ಅಫ್ಘಾನಿಸ್ತಾನ್ ಅಂಥ ಫೇವ್ರೇಟ್ ತಂಡ ಏನಲ್ಲ. ಇಲ್ಲಿ ನ್ಯೂಜಿಲೆಂಡ್ ಫೇವ್ರೇಟ್ ತಂಡ. ಅಂದರೆ ನ್ಯೂಜಿಲೆಂಡ್ ಎಷ್ಟೋ ಸಲ ಈ ಒಂದು ವಿಶ್ವಕಪ್ ಟೂರ್ನಿಯ ಫೈನಲ್ ತಲುಪಿದೆ, ಆಮೇಲೆ ಗುಂಪು ತಂಡದಲ್ಲಿ ಅದ್ಭುತವಾಗಿ ಆಡಿದೆ, ಇಂಥ ರನ್ನರ್ ಅಪ್ ಆಗಿದೆ. ಈ ಥರ ಒಂದು ತಂಡ ಇಲ್ಲಿ ಕ್ವಾರ್ಟರ್ ಫೈನಲ್ ಬರೋದಕ್ಕೂ ಸಾಧ್ಯ ಆಗದಿರೋಂಥ ಸ್ಥಿತಿ ತಲುಪಿಬಿಟ್ಟಿದೆ. ಇಲ್ಲಿ ಅಫ್ಘಾನಿಸ್ತಾನ್ ಆಡಿರೋ ಎರಡು ಮ್ಯಾಚ್ ಗೆದ್ದು ನಾಲ್ಕು ಪಾಯಿಂಟ್ ತೊಗೊಂಡಿರೋದ್ರಿಂದ ಇನ್ನೊಂದು ಮ್ಯಾಚ್ ಗೆದ್ದರೆ ಸಾಕು, ಅದು ಕ್ವಾರ್ಟರ್ ಫೈನಲ್ ತಲುಪಿಬಿಡುತ್ತೆ. ಇನ್ನು ಡಿ ಪಂದ್ಯ, ಡಿ ಗುಂಪಿನ ಒಂದು ಇದನ್ನು ನೋಡಿದರೆ, ಸ್ಥಿತಿ ನೋಡಿದರೆ ಇಲ್ಲಿ ಸೌತ್ ಆಫ್ರಿಕಾ ಕೂಡ ಆಡಿರೋ ಮೂರು ಮ್ಯಾಚಲ್ಲೂ ಆರು ಪಾಯಿಂಟ್ ತೊಗೊಂಡು ಅದು ಕ್ವಾರ್ಟರ್ ಫೈನಲ್ ತಲುಪಿಬಿಟ್ಟಿದೆ. ಆ ಒಂದು ಡಿ ಗುಂಪಿನ ಇನ್ನೊಂದು ತಂಡ ಯಾವುದು ತಲುಪೋದು ಅಂತಂದರೆ ಇಲ್ಲಿ ಯಾವುದು ಇನ್ನೊಂದು ತಂಡ ಅಂತ ಡೆಫಿನೆಟ್ ಹೇಳೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಬಾಂಗ್ಲಾ ಮತ್ತು ಹಾಲೆಂಡ್ ಎರಡು ಎರಡೆರಡು ಪಾಯಿಂಟ್ ತೊಗೊಂಡಿದೆ ಒಂದೊಂದು ಮ್ಯಾಚ್ ಗೆದ್ದು. ಆದರೆ ಇಲ್ಲಿ ಡಿ ಗುಂಪಲ್ಲಿ ಅತ್ಯಂತ ಬಲಿಷ್ಠ ತಂಡ ಶ್ರೀಲಂಕಾ, ನಿಮಗೆಲ್ಲ ಗೊತ್ತಿರ್ಬೋದು, ಇದು world cup ಕೂಡ ಗೆದ್ದಿದೆ. ಅಂದರೆ one day world cup, one day ಮ್ಯಾಚಲ್ಲಿ world cup ಗೆದ್ದಿದೆ ಇದು. ಅಂಥ ಶ್ರೀಲಂಕಾ ತಂಡ ಈಗ ಔಟೇ ಆಗಿಬಿಟ್ಟಿದೆ ಅದು. ಇದು ಅತ್ಯಂತ ಅಚ್ಚರಿಯ ಫಲಿತಾಂಶಗಳಿವೆಲ್ಲ. ಹಾಗಾಗಿ ಇಲ್ಲಿ ಡಿ ಗುಂಪಿನ ಇದರಲ್ಲಿ ಬಾಂಗ್ಲಾ ಮತ್ತು ಹಾಲೆಂಡ್ ಇವೆರಡಕ್ಕೂ ಸಮಾನವಾದ ಒಂದು ಚಾನ್ಸಸ್ ಇದ್ದಾವೆ ಯಾವುದು ಕ್ವಾರ್ಟರ್ ಫೈನಲ್ ತಲುಪುತ್ತೆ ಅಂತ. ಹಾಗಾಗಿ ಈಗ ಇನ್ನೂ ಒಂದು ಎರಡು ಮೂರು ದಿವಸದಲ್ಲಿ ಇದು ಕ್ಲಿಯರ್ ಆಗಿಬಿಡುತ್ತೆ, ಅಂದರೆ ಯಾರು ಕ್ವಾರ್ಟರ್ ಫೈನಲ್ ಬರ್ತಾರೆ ಯಾರು ಇಲ್ಲ ಅನ್ನೋದು. ಈ ಒಂದು ರೋಚಕ ಪಂದ್ಯಗಳನ್ನು ಅಂದರೆ ಈ ಥರ ಒಂದು ರಿಸಲ್ಟ್ ಬರೋದಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದರೆ, ಇಲ್ಲಿ ಅಮೇರಿಕಾದಲ್ಲಿ ಮೊದಲ ಸಲ ಪಿಚ್ಗಳನ್ನ ರೆಡಿ ಮಾಡಿದ್ದಾರೆ. ಈ ಪಿಚ್ಗಳಲ್ಲಿ ಏನು ಭಾರತ ಅಥವಾ ವೆಸ್ಟ್ ಇಂಡೀಸ್, ಆಸ್ಟ್ರೇಲಿಯಾದಲ್ಲಿ ಮುಂಚಿನ ಪಿಚ್ಗಳಿದಾವಲ್ಲ, ಆ ಥರ ಒಂದು ಪ್ರೊಫೆಷ್ನಲ್ ಪಿಚ್ ಅಲ್ಲ ಅಂತ ಅನಿಸುತ್ತೆ. ಹಾಗಾಗಿನೇ ಇಲ್ಲಿ ಅಲ್ಲಿ ಪಿಚ್ಚಲ್ಲಿ ಅಲ್ಲಲ್ಲಿ ಹುಲ್ಲಿದೆ, ಅಲ್ಲಲ್ಲಿ ಫ್ಲಾಟ್ ಇದೆ. ಎಲ್ಲಿ ಹುಲ್ಲು ಮೇಲೆ ಬಾಲ್ ಬೀಳುತ್ತೋ ಅಲ್ಲಿ ಒಂದೇ ಸಲಕ್ಕೆ ನೆಲಮಟ್ಟದಲ್ಲಿ ಹೋಗುತ್ತೆ, ಆಮೇಲೆ ಒಂದೇ ಸಲಕ್ಕೆ ಬಾಲು ರೈಸ್ ಆಗುತ್ತೆ. ಈ ಥರ ಬ್ಯಾಟ್ಸ್ಮನ್ಗಳಿಗೆ ಕಕ್ಕಾಬಿಕ್ಕಿ ಆಗೋ ಥರ ಬಾಲ ಬಾಲ ಬಾಲಿಂಗ್ ಆಗ್ತಾಯಿದೆ. ಹಾಗಾಗಿನೇ ಇಲ್ಲಿ ಎಲ್ಲ ಮ್ಯಾಚ್ಗಳು ಲೋ ಸ್ಕೋರಲ್ಲಿ ಹೋಗ್ತಾ ಇದ್ದಾವೆ. ಅಂದರೆ ಟಿ ಟ್ವೆಂಟಿ ಮ್ಯಾಚ್ ಅಂದರೆ ಇದು ಒಂದು ರೋಚಕವಾದ, ಅಂದರೆ ಪ್ರೇಕ್ಷಕರಿಗೆ ಫೋರ್ ಮತ್ತು ಸಿಕ್ಸ್ಗಳ ರೋಚಕತೆಯನ್ನು ಕೊಡುವಂಥ ಪಂದ್ಯಗಳು ಈ ಟಿ ಟ್ವೆಂಟಿ ಪಂದ್ಯಗಳು. ಆದರೆ ಇಲ್ಲಿ ಏನು ಫಸ್ಟ್ ಆರು ಓವರ್ನಲ್ಲಿ ಏನು ಒಳಗಡೆ ಇರ್ತಾರೆ, ಎಲ್ಲ ಥರ್ಟಿ ಯಾರ್ಡ್ ಸರ್ಕಲ್ ಒಳಗಡೆ ಇರ್ತಾರೆ, ಇಲ್ಲಿ ಫೋರ್ ಮತ್ತು ಸಿಕ್ಸ್ ಬರೋ ಚಾನ್ಸಸ್ ಜಾಸ್ತಿ. ಆದರೆ ಯಾವ ತಂಡಗಳು ಇಲ್ಲಿ ಮೊದಲ ಆರು ಓವರ್ಗಳಲ್ಲಿ ಐವತ್ತು ದಾಟ್ತಾ ಇಲ್ಲ. ಇಲ್ಲಿ ನಾವು I P L ನೋಡಿದಾಗ ಆರು ಓವರ್ಗಳಲ್ಲಿ ನೂರು ರನ್ನು, ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರೈವತ್ತು ಮುನ್ನೂರು ರನ್ ಮಾಡೋದೆಲ್ಲ ನೋಡ್ತಾ ಇದ್ವಿ ನಾವು. ಆದರೆ ಇಲ್ಲಿ ಬಹುತೇಕ ಪಂದ್ಯಗಳಲ್ಲಿ, ಅಂದರೆ ಅಮೇರಿಕಾದಲ್ಲಿ ಆಡಿದ ಬಹುತೇಕ ಪಂದ್ಯಗಳಲ್ಲಿ ಇಲ್ಲಿ ಎಲ್ಲ ಒಂದು ಫಸ್ಟ್ ಆಡಿದ ಒಂದು ತಂಡಗಳು ನೂರೈವತ್ತು ದಾಟಿಲ್ಲ. ಈಗಂತೂ ನೂರ ಹತ್ತು ನೂರ ಎಪ್ಪತ್ತು ಹೈಯೆಸ್ಟ್ ಸ್ಕೋರ್ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಮುಂದೆ ಬರುವ ಮ್ಯಾಚ್ಗಳು ಇನ್ನೂ ರೋಚಕವಾಗಿರಲು ಸಂದೇಹ ಇಲ್ಲ. ಯಾಕಂದರೆ ಈಗ ಇಷ್ಟು ದಿವಸ ಒನ್ ಒನ್ ಸೈಡೆಡ್ ಮ್ಯಾಚ್ ಆಗ್ತಾಯಿತ್ತು. ಈಗ ಎರಡೂ ತಂಡಗಳು ಬಲಿಷ್ಠ ತಂಡಗಳೇ ಇಲ್ಲಿ ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್ ಬರೋದ್ರಿಂದ ಇಲ್ಲಿ ಆ ರೋಚಕತೆ ಇನ್ನೂ ಹೆಚ್ಚಾಗಿ ಇಲ್ಲಿ ಬ್ಯಾಟ್ಸ್ಮನ್ಗಳು ಪ್ರಾಬಲ್ಯ ಸಾಧಿಸ್ತಾರ ಅಥವಾ ಬಾಲರ್ಗಳು ಪ್ರಾಬಲ್ಯ ಸಾಧಿಸ್ತಾರ ಅನ್ನೋದನ್ನು ನಾವು ಇನ್ನು ಮುಂದಿನ ಪಂದ್ಯಗಳು ನೋಡ್ಬೋದು. ಹಾಗಾಗಿ ಮುಂದಿನ ಪಂದ್ಯಗಳು ತೀರಾ ರೋಚಕವಾಗಿರ್ತವೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇಷ್ಟೊತ್ತರೆಗೂ ನಾವು ವಿಶ್ವಕಪ್ ಏನು ಚುಟುಕು ವಿಶ್ವಕಪ್ ಇದೆ ಅದರ ಒಂದು ಎಲ್ಲ ಒಂದು ಯಾವ ಥರ ನಡೀತಾ ಇದೆ ಮ್ಯಾಚ್ ಅನ್ನೋದ್ರದ ಒಂದು ರಿಪೋರ್ಟ್ ನೋಡ್ತಾ ಇರಿ Ashwaveega News. ನಮಸ್ಕಾರ.